ನಾಡಹಬ್ಬ Dasara ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಈಗಾಗಲೇ ಅರಮನೆಯ ಆವರಣದಲ್ಲೆಲ್ಲ ಕೂಡ ಕುರ್ಚಿಗಳ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ನೋಡುವಂಥ ವೀಕ್ಷಕರಿಗಾಗಿ ಏನು ದಸರಾನ ಕಣ್ತುಂಬಿಕೊಳ್ಳಿಕ್ಕೆ, ಜಂಬೂ ಸವಾರಿಯನ್ನು ಕಣ್ತುಂಬಿಕೊಳ್ಳಿಕ್ಕೆ ಬರು ಬಂದಿರುವಂಥ ಅನೇಕ ಜನರನ್ನ ನಾವಿವಾಗ ಗಮನಿಸ್ತಾ ಇದ್ವಿ. ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅರಮನೆ ಆವರಣದಲ್ಲಿ ಏನು ಸೀಟ್ಗಳ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. Dasara ಪಾಸ್ ಪಡೆದು ಬಂದಿರುವಂಥ ಬರುವಂಥ ಅನೇಕ ಜನರಿಗಾಗಿ ಮಾಡುವಂಥ ವಿಶೇಷ ಆಸನಗಳ ವ್ಯವಸ್ಥೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಸದ್ಯ ಈಗ ನಾವು ದೃಶ್ಯದಲ್ಲಿ ಎಡಭಾಗದಲ್ಲಿ ಗಮನಿಸೋದಾದರೆ ಸಾಮಾನ್ಯವಾಗಿ ಪಾಸ್ ಬರುವಂಥ ಪಾಸ್ ಪಡೆದು ಬರುವಂಥ ಅನೇಕ ನಾಗರಿಕರಿಗಾಗಿ ಮಾಡಿರುವಂಥ ವಿಶೇಷವಾದ ಆಸನಗಳ ವ್ಯವಸ್ಥೆ ಇದಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಜೊತೆಗೆ V I P V V I P ಪಾಸ್ಗಳನ್ನು ಕೂಡ ಇಲ್ಲಿ ಉಪಯೋಗಿಸ್ಬೋದಾಗಿದೆ. ಜೊತೆಗೆ ಅವರಿಗಾಗಿ ಬೇರೆ ಬೇರೆ ಕುರ್ಚಿಗಳ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಸರಿಸುಮಾರು ನಲವತ್ತೆಂಟು ಸಾವಿರದಷ್ಟು ಕುರ್ಚಿಗಳ ಆಸನಗಳ ವ್ಯವಸ್ಥೆಯನ್ನು ಈ ಬಾರಿ ಮಾಡಿರುವಂಥ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಏನು Dasara ಜಂಬೂ ಸವಾರಿಯಲ್ಲಿ ಪ್ರತಿ ವರ್ಷವೂ ಕೂಡ ಅರವತ್ತು ಸಾವಿರಕ್ಕೂ ಹೆಚ್ಚು ಸೀಟ್ಗಳ ವ್ಯವಸ್ಥೆ ಇದ್ದಿದ್ದನ್ನು ನಾವು ಗಮನಿಸ್ತೀವಿ. ಈ ಬಾರಿ ಕೊಂಚ ಮಟ್ಟಿಗೆ ಕಡಿಮೆ ಮಾಡಿ ಕೇವಲ ನಲವತ್ತೆಂಟು ಸಾವಿರ ಸೀಟ್ಗಳ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಈ ದೃಶ್ಯಗಳಲ್ಲಿ ಕಾಣ್ತಾ ಇರುವಂಥ ಕುರ್ಚಿಗಳ ವ್ಯವಸ್ಥೆಯನ್ನು ಸದ್ಯ ಕಡಿತಗೊಳಿಸಿರ್ತಕ್ಕಂಥದ್ದು ಕಾರಣ ಬೆಂಗಳೂರಿನ ಆರ್ ಸಿ ಬಿ ಮ್ಯಾಚ್ ನಡೆದಂಥ ಸಂದರ್ಭದಲ್ಲಿ ಏನು ನಡೆದಂಥ ಅವಘಡಗಳೇನು ಸಂಭವಿಸ್ತೋ ಆ ಒಂದು ರೀತಿಯಾದಂಥ ತೊಂದರೆಗಳು ಇಲ್ಲಿ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಕುರ್ಚಿಗಳ ವ್ಯವಸ್ಥೆಯನ್ನು ಕಡಿತಗೊಳಿಸಿರ್ತಕ್ಕಂಥದ್ದು. ಅರವತ್ತಕ್ಕೂ ಹೆಚ್ಚು ಸಾವಿರ ಸೀಟ್ಗಳ ವ್ಯವಸ್ಥೆ ಇರ್ತಾ ಇತ್ತು ಪ್ರತಿ ವರ್ಷವೂ ಕೂಡ. ಈ ವರ್ಷ ಕೇವಲ ನಲವತ್ತೆಂಟು ಸಾವಿರ ಸೀಟ್ಗಳ ವ್ಯವಸ್ಥೆಯನ್ನು ಮಾತ್ರ ಮಾಡಿರುವ ದೃಶ್ಯಗಳನ್ನು ನಾವಿವತ್ತು ಕಾಣಬಹುದಾಗಿದೆ. ಜೊತೆಗೆ ಇಲ್ಲಿ ವಿಶೇಷವಾಗಿ V I P V V I ಪಿಗಳ ವಿಶೇಷವಾದ ಆಸನದ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಜೊತೆಗೆ ಇಲ್ಲಿ ಬರುವಂಥ ಏನು ಜನರು, ಸಾಮಾನ್ಯರು, ಜನಸಾಮಾನ್ಯರು ಏನು ಬರ್ತಾರೆ ಅವ್ರಿಗೆ ಬೇರೆ ಬ್ಯಾರಿಗೇಟ್ಗಳ ವ್ಯವಸ್ಥೆಯನ್ನು ಮಾಡಿ V I P V I ಪಿಗಳಿಗೇನೆ ಬೇರೆ ಕುರ್ಚಿಗಳ ವ್ಯವಸ್ಥೆಯನ್ನು ಮಾಡಿರುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದಾಗಿದೆ. ವಿಶೇಷವಾಗಿ ವಿ ಐ ಪಿಗಳಿಗಾಗಿ, ಸ್ಪೆಷಲ್ ಗೆಸ್ಟ್ಗಳು ಬರೋರಿಗಾಗಿ ಇಲ್ಲಿ ಸುಂದರವಾದ ಆಸನವನ್ನು ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ಬೋದಾಗಿದೆ. ಭವ್ಯವಾದ ಬಿಳಿ ಆಸನಗಳ ವ್ಯವಸ್ಥೆಯನ್ನು ವಿ ಐ ಪಿಗಳಿಗೆ ಮಾಡಿಸಿದರೆ, ಇನ್ನೊಂದು ಕಡೆ ಮೇಲ್ಭಾಗದಲ್ಲಿ ವಿಶೇಷವಾಗಿ ವಿ ವಿ ಐ ಪಿಗಳಿಗಾಗಿ ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಂದರೆ ಅರಮನೆಯ ಮೇಲ್ಗಡೆ ಏನು ಮೇಲಂತಸ್ತಿನ ಏನು ಒಂದು ಭಾಗ ಏನಿದೆ ಆ ಮಹಡಿಯಲ್ಲಿ ವಿಶೇಷವಾಗಿ ಸುಂದರ ಆಸನವನ್ನು ಮಾಡಿಸಿರ್ತಕ್ಕಂಥದ್ದು. ಅಂದರೆ ಏನು ಈ ವಿ ವಿ ಐ ಪಿಗಳಿಗಾಗಿ, ಸೆಲೆಬ್ರಿಟೀಸ್ಗಳಿಗಾಗಿ ಮಾಡಿಸಿರುವಂಥ ವಿಶೇಷವಾದ ಆಸನಗಳನ್ನು ನಾವಿಲ್ಲಿ ಕಾಣ್ಬೋದಾಗಿದೆ. ಈಗಾಗಲೇ Dasara ಜಂಬೂ ಸವಾರಿಯ ದೃಶ್ಯಗಳನ್ನು ಕಣ್ತುಂಬಿಕೊಳ್ಳಿಕ್ಕಾಗಿ ಜನಸಾಮಾನ್ಯರೆಲ್ಲರೂ ಬಂದು ಸೇರಿರತಕ್ಕಂಥ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಹೆಚ್ಚು ಮಹಿಳೆಯರು, ಮಕ್ಕಳು ಈ ಒಂದು Dasara ಮಹೋತ್ಸವದಲ್ಲಿ ಆ ಜಂಬೂ ಸವಾರಿಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಬಂದಿರೋದನ್ನು ನಾವು ಗಮನಿಸ್ತಾ ಇದ್ವಿ. ಅದೇ ನಿಟ್ಟಿನಲ್ಲಿ ವಿಶೇಷವಾಗಿ ಜನಸಾಮಾನ್ಯರಿಗೆ ಹಾಗೂ ವಿ ಐ ಪಿಗಳಿಗೆ ವಿ ವಿ ಐ ಪಿಗಳಿಗೆ ಬೇರೆ ಬೇರೆ ರೀತಿಯಾದ ಗೇಟ್ಗಳ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿರ್ತಕ್ಕಂಥದ್ದು. ಬರುವವರು ಹಾಗೂ ಹೋಗುವವರಿಗೂ ಕೂಡ ಸುವ್ಯವಸ್ಥಿತವಾದಂತಹ ಗೇಟ್ಗಳ ವ್ಯವಸ್ಥೆಯನ್ನು ಇಲ್ಲಿ ಬ್ಯಾರಿಗೇಟ್ ಮೂಲಕ ಹಾಕಿ ಮಾಡಿರ್ತಕ್ಕ ದೃಶ್ಯಗಳನ್ನು ಕೂಡ ನಾವು ಗಮನಿಸ್ಬೋದಾಗಿದೆ. ಜಯಮಾರ್ತಾಂಡ ದ್ವಾರದಿಂದ ಬೇರೆ ಬೇರೆ ಜಯರಾಮ ಬಲರಾಮ ದ್ವಾರದಿಂದ ಬರುವಂಥ ಪಾಸ್ಗಳನ್ನು ಪಡೆದು ಬರುವಂಥವರಿಗೆ ಬೇರೆ ಬೇರೆ ಬ್ಯಾರಿಗೇಟ್ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ಅಂದರೆ ಏನು ಎ ಬಿ ಸಿ ಈ ರೀತಿಯಲ್ಲಿ ಡಿವೈಡ್ ಮಾಡಿ ಈ ಗೇಟ್ಗಳ ವ್ಯವಸ್ಥೆಯನ್ನು ಮಾಡಿದ್ದು ಬರೋರಿಗೆ ಮತ್ತು ಹೋಗುವವರಿಗೆ ಒಂದು ಬೇರೆ ನಿಟ್ಟಿನಲ್ಲಿ ವ್ಯವಸ್ಥೆಯನ್ನು ಮಾಡಿರತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ವಿ ಐ ಪಿಗಳಿಗಾಗಿ ಮತ್ತೊಂದು ಕಡೆ ಹಾಸನವನ್ನು ಮಾಡಿ ಇಟ್ಟಿರ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತಾ ಇದ್ದೀವಿ. ಈ ಪ್ರಮುಖವಾದ ಸಪ್ರೇಟ್ ಆದ ಒಂದು ವ್ಯವಸ್ಥೆಯನ್ನು, ಅಂದರೆ ಕುರ್ಚಿಗಳ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು, ಅಂದರೆ ಈ ಕರ್ನಾಟಕ ಸರ್ಕಾರದ ವತಿಯಿಂದಾಗಿರ್ಬೋದು, ಜೊತೆಗೆ ಈ ಜಿಲ್ಲಾಡಳಿತ ವತಿಯಿಂದಾಗಿರ್ಬೋದು, ಎಲ್ಲಕ್ಕೂ ಕೂಡ ವ್ಯವಸ್ಥಿತವಾಗಿ ಈಗಾಗಲೇ ಎಲ್ಲ ರೀತಿಯಾದ ತಯಾರಿಗಳನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದರೆ ಈ ಜಂಬೂ ಸವಾರಿಗೆ ಪುಷ್ಪಾರ್ಚನೆ ಏನಾಗುತ್ತೆ, ಈ ಸಂದರ್ಭದಲ್ಲಿ ಏನು ಆನೆಗಳು ನಡ್ಕೊಂಡೋಗುವಂಥ ದೃಶ್ಯಗಳನ್ನು ಮತ್ತು ಕಲಾತಂಡಗಳನ್ನು ನೋಡೋದಕ್ಕೆ ಬೇ ರೂಪುಗೊಳ್ಳುವಂಥ ದೃಶ್ಯಗಳನ್ನು ಎಲ್ಲವನ್ನು ಕೂಡ ನಾವಿಲ್ಲಿ ಕಣ್ತುಂಬಿಕೊಳ್ಬಹುದಾಗಿದೆ. ಹಾಗಾಗಿ ಈ ಆಸನದ ವ್ಯವಸ್ಥೆಯನ್ನು ಈಗಾಗಲೇ ತಯಾರು ಮಾಡಿರ್ತಕ್ಕಂಥದ್ದನ್ನು ಕೂಡ ಕಾಣ್ತಾ ಇದ್ವಿ. ಜೊತೆಗೆ ಅರಮನೆ ಆವರಣದಲ್ಲೂ ಕೂಡ ಜನಸಾಮಾನ್ಯರ ಜೊತೆ ಪೊಲೀಸರ ಸುವಿ ಸುವಿ ಬಂದೋಬಸ್ತ್ ಏನಿದೆ ಅದನ್ನು ಕೂಡ ನಾವು ಗಮನಿಸ್ಬೋದಾಗಿದೆ. ಪೊಲೀಸರು ಕಳೆದ ಒಂದು ತಿಂಗಳಿಂದ ಈ ಒಂದು ದಸರಾ ಜಂಬೂ ಸವಾರಿಗೆ ತಯಾರಾಗಿರ್ತಕ್ಕಂಥದ್ದು. ಅಂದರೆ ಏನು, ಪೊಲೀಸರ ವ್ಯವಸ್ಥೆಯೊಂದಿಗೆ ಈ ಒಂದು ಬಿಗಿ ಬಂದೋಬಸ್ತೊಂದಿಗೆ ಜಂಬೂ ಸವಾರಿ ನಡೀತಾ ಇರೋಂಥ ದೃಶ್ಯಗಳನ್ನು ಕೂಡ ನಾವು ಕಾಣ್ತಾ ಇದ್ವಿ. ಜನಸಾಮಾನ್ಯರನ್ನ ಈ ಮಧ್ಯ ದ್ವಾರ ಏನಿದೆ, ಈ ಒಂದು ಓಡಾಡುವಂಥ ಸ್ಥಳ ಇಲ್ಲಿ ಬಿಡೋದಿಲ್ಲ. ಯಾಕಂದರೆ ಕಾರಣಾಂತರಗಳಿಂದ ಏನು ಬೇರೆಯವರಿಗೆ ತೊಂದರೆ ಆಗಬಾರ್ದು ಮತ್ತು ಬರುವಂಥ ಮಿನಿಸ್ಟ್ರುಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಾಗಿರ್ಬೋದು, ಅಥವಾ ಆನೆಗಳಿಗೆ ಜಂಬೂ ಸವಾರಿಯಲ್ಲಿ ಭಾಗಿಯಾಗುವ ಕಲಾತಂಡಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಬ್ಯಾರಿಗೇಟ್ ವ್ಯವಸ್ಥೆಯನ್ನು ಮಾಡಿ ಎಲ್ಲ ನಿಟ್ಟಿನಲ್ಲೂ ಕೂಡ ವ್ಯವಸ್ಥೆಯನ್ನು ಮಾಡಿಡಲಾಗಿದೆ. ಒಟ್ಟಾರೆ ಹೇಳೋದಾದರೆ ಈ ಬಾರಿಯ ದಸರಾ ಮಹೋತ್ಸವದಲ್ಲಿ ಕುರ್ಚಿಗಳ ವ್ಯವಸ್ಥೆಯನ್ನು ಕಡಿತಗೊಳಿಸಿದ್ದು, ಆಸನಗಳ ವ್ಯವಸ್ಥೆಯನ್ನು ಕಡಿತಗೊಳಿಸಿದ್ದು, ಜೊತೆಗೆ ಇಲ್ಲಿ ಜನಸಾಮಾನ್ಯರು ಮತ್ತು V I P V V I ಪಿಗಳಿಗೆ ಬೇರೆ ಬೇರೆ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿರೋದನ್ನು ಕೂಡ ನಾವು ಕಾಣಬಹುದಾಗಿದೆ. ಯದುವೀರವರ ವಿಜಯ ಯಾತ್ರೆಗೆ ಎಲ್ಲ ರೀತಿಯಾದ ಸಕಲ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ನಿಶಾನೆ ಆಗಿರುವಂಥ ಏಕಲವ್ಯ, ಪಟ್ಟದ ಆನೆ ಆಗಿರುವಂಥ ಶ್ರೀಕಂಠ ಎರಡೂ ಕೂಡ ತಯಾರಾಗಿ ನಿಂತಿರುವಂತಹ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಅರಮನೆ ಆನೆಗಳಾಗಿರುವಂತಹ ಪ್ರೀತಿ ಹಾಗೂ ಚಂಚಲ್ ಕೂಡ ತಯಾರಾಗಿ ನಿಂತಿರತಕ್ಕಂಥದ್ದು. ಬೆಳಗ್ಗೆಯಿಂದ ಕೂಡ ಆನೆಗಳಿಗೆ ಶೃಂಗಾರ ಮಾಡಿಸುವಂಥ ಕೆಲಸ ಒಂದು ಕಡೆ ಆದರೆ, ತಡರಾತ್ರಿಯಿಂದಲೇ ಕೂಡ ಈ ಒಂದು ಪಟ್ಟದ ಆನೆಗಳಿಗೆ ಶೃಂಗಾರ ಮಾಡಿಸುವಂಥ ಕೆಲಸಗಳು ನಡೆದಿದೆ. ಇನ್ನೊಂದು ಕಡೆ ಪಟ್ಟದ ಕುದುರೆ, ಪಟ್ಟದ ಹಸು, ಪಟ್ಟದ ಎತ್ತುಗಳನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಅದನ್ನು ಕೂಡ ದೃಶ್ಯದಲ್ಲಿ ಗಮನಿಸಬಹುದಾಗಿದೆ. ಪ್ರತಿ ವರ್ಷವೂ ಕೂಡ ಈ ವಿಶೇಷವಾದ ಆಚರಣೆ ನಡ್ಕೊಂಡು ಬರ್ತಾನೆ ಇದೆ. ಅದೇ ನಿಟ್ಟಿನಲ್ಲಿ ಈ ವರ್ಷ ವಿಶೇಷವಾಗಿ ಹನ್ನೊಂದು ದಿನಗಳ ಕಾಲ ನಡೆದಂಥ ಈ ಒಂದು ನವರಾತ್ರಿಯ ವಿಶೇಷತೆ ಏನಿದೆ, ಇದು ಒಂದು ಕಣ್ಮನ ಸೆಳೆಯುವಂಥ ದೃಶ್ಯ ಅಂತಲೇ ಹೇಳ್ಬೋದಾಗಿದೆ. ಯಾಕಂದರೆ ಪ್ರತಿ ವರ್ಷವೂ ಕೂಡ ಒಂಬತ್ತು ದಿನಗಳ ಕಾಲ ನಡೀತಿದ್ದಂಥ ದಸರಾ ಇವತ್ತು ಹನ್ನೊಂದು ದಿನಗಳ ಕಾಲ ನಡೆದಿರ್ತಕ್ಕಂಥದ್ದು. ಮತ್ತು ಈ ಒಂದು ಪಟ್ಟದ ಆನೆ, ಪಟ್ಟದ ಕುದುರೆಗಳನ್ನೆಲ್ಲ ಕರ್ಕೊಂಡು ಈಗ ದೇವಾಲಯಕ್ಕೆ ಹೋಗಿ ಆ ದೇವಾಲಯದ ಬಳಿ ಇರುವಂತಹ ಒಂದು ಬನ್ನಿ ಮರ ಏನಿದೆ ಆ ಮರಕ್ಕೆ ಪೂಜೆ ಮಾಡುವಂತಹ ದೃಶ್ಯಗಳನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಕಣ್ತುಂಬಿಕೊಳ್ಬಹುದಾಗಿದೆ. ಜೊತೆಗೆ ಏನು ಈಗ ಗಮನಿಸ್ತಾ ಇದ್ವಿ ಪಲ್ಲಕ್ಕಿ, ಈ ಪಲ್ಲಕ್ಕಿಯು ಕೂಡ ರತ್ನಖಚಿತವಾದಂಥ ಪಲ್ಲಕ್ಕಿಯಾಗಿದ್ದು, ಈ ಪಲ್ಲಕ್ಕಿಯಲ್ಲಿ ವಿಶೇಷವಾಗಿ ಏನು ನಾವು ದೃಶ್ಯಗಳನ್ನು ಗಮನಿಸ್ತಿದ್ವಿ. ಈ ಪಲ್ಲಕ್ಕಿಯಲ್ಲೇ ಎಲ್ಲ ರೀತಿಯಾದಂಥ ಕತ್ತಿಗಳನ್ನು ಇಟ್ಟು ಏನು ಆಯುಧಗಳನ್ನು ಇಟ್ಟು ತಗೊಂಡು ಹೋಗಿ ನೇರವಾಗಿ ಅಲ್ಲಿ ಬನ್ನಿ ಮರ ಏನಿದೆ ಆ ಮರಕ್ಕೆ ಪೂಜೆ ಮಾಡುವಂಥ ದೃಶ್ಯವನ್ನು ನಾವು ಗಮನಿಸ್ಬೋದಾಗಿದೆ. ಸದ್ಯ ಈ ಪಲ್ಲಕ್ಕಿಯನ್ನು ಪ್ರತಿ ವರ್ಷವೂ ಕೂಡ ಉಪಯೋಗಿಸ್ತಾನೆ ಇರ್ತಾರೆ. ಈ ವರ್ಷವೂ ಕೂಡ ಅದೇ ನಿಟ್ಟಿನಲ್ಲಿ ಉಪಯೋಗಿಸ್ತಾ ಇರೋದು ವಿಶೇಷ. ಜೊತೆಗೆ ಏನು ಈ ಒಂದು ಆ ಪಲ್ಲಕ್ಕಿಯ ಮೇಲೇ ಆ ಒಂದು ಆಯುಧಗಳನ್ನು ಇಡ್ತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ. ಪ್ರತಿ ವರ್ಷವೂ ಯದುವೀರವರು ಪೂಜಾ ಕೈಂಕರ್ಯಗಳಲ್ಲಿ ಧಾರ್ಮಿಕ ಆಚರಣೆಗಳಲ್ಲಿ ತೊಡಗಿರ್ತಾರೆ ಈ ನವರಾತ್ರಿಯ ಸಂದರ್ಭದಲ್ಲಿ. ಅದೇ ನಿಟ್ಟಿನಲ್ಲಿ ಈ ಪಲ್ಲಕ್ಕಿಯನ್ನು ಅದೇ ಧಾರ್ಮಿಕ ಪೂಜೆಯನ್ನು ಮಾಡೋದ್ರ ಮುಖಾಂತರ ನೇರವಾಗಿ ದೇವಾಲಯಕ್ಕೆ ಕರ್ ತೆಗೆದುಕೊಂಡು ಹೋಗಿ ಅಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸ್ತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪೂಜೆ ಕೂಡ ಶುರುವಾಗತಕ್ಕಂಥದ್ದು. ನೇರವಾಗಿ ದೇವಾಲಯಕ್ಕೆ ಹೋಗಿ ಯದುವೀರವರು ಪೂಜಾ ಕೈಂಕರ್ಯಗಳಲ್ಲಿ ತೊಡಗತಕ್ಕಂಥದ್ದು ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಆನೆಗಳು ತಯಾರಾಗಿದೆ, ಪಟ್ಟದ ಕುದುರೆಯು ತಯಾರಾಗಿದೆ, ಪಟ್ಟದ ಹಸು ಕೂಡ ತಯಾರಾಗಿದೆ. ಇದರೆಲ್ಲದರ ಜೊತೆಗೆ ಯದುವೀರವರು ಕೂಡ ಪೂಜೆಯಲ್ಲಿ ನಡ್ಕೊಂಡೋಗಿ ಅಂದರೆ ಇಲ್ಲಿ ಕ ಪೂಜೆಯಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಜೊತೆಗೆ ಅದರ ಜೊತೆಗೆ ಕಳಶವನ್ನು ಹೊತ್ತಂಥ ಮಹಿಳೆಯರು ಕೂಡ ಈ ಒಂದು ಪೂಜೆಯಲ್ಲಿ ಭಾಗಿಯಾಗಿ ಕಳಶ ಪೂಜೆಯನ್ನು ಮಾಡುವಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಗಂಡು ಬೇರುಂಡದ ಲಾಂಛನ ಇರುವಂಥದ್ದಾಗಿರ್ಬೋದು ಅಥವಾ ವಿಶೇಷವಾಗಿ ಚಕ್ರ ಹಿಡಿದಿರುವಂಥ ಕಳಶ ಆಗಿರ್ಬೋದು, ಇದೆಲ್ಲವನ್ನೂ ಕೂಡ ನಾವು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೃಶ್ಯದಲ್ಲಿ ಕಾಣ್ಬೋದಾಗಿದೆ.
ಆಸೆಯಿಂದ ಅಭಿಲಾಷೆಯಿಂದ ಲಕ್ಷೋಪಲಕ್ಷ ಮಂದಿ ಬಂದು ಮೈಸೂರಿನ ತುಂಬೆಲ್ಲ ಅಡ್ಡಾಡ್ತಾ ವಿಜಯದಶಮಿಯ ಈ ಮಹಾ ಮೆರವಣಿಗೆ ಆಗ್ಲಿಕ್ಕಿಲ್ಲ.
ಆಯ್ತು, ಓಕೆ ಅಣ್ಣ.
ಮೈಸೂರು ಎಂದರೆ ನಮ್ಮೆಲ್ಲರಿಗೂ ಬಹಳ ಮನಸ್ಸಿಗೆ ಹತ್ತಿರವಾಗಿರುವಂತಹ ಊರು. ಇಲ್ಲಿ ಸಂಗೀತ, ನೃತ್ಯ, ಎಲ್ಲ ರೀತಿಯಾದಂತಹ.
ನಾಡಹಬ್ಬ Dasara ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಮೈಸೂರಿನ ಅಂಬಾವಿಲಾಸ ಅರಮನೆ ಒಳಭಾಗದಲ್ಲಿ ಈಗಾಗಲೇ ಧಾರ್ಮಿಕ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಇನ್ನು ಹೊರಾವರಣದಲ್ಲಿ ಇರುವಂಥ ಏನು ಸೋಮೇಶ್ವರ ದೇವಾಲಯ ಏನಿದೆ, ದೇವಾಲಯಕ್ಕೆ ಬನ್ನಿ ಬನ್ನಿ ಪೂಜೆಯನ್ನು ಮಾಡಲಿಕ್ಕೆ ಯದುವೀರವರು ಮುಂದಾಗ್ತಾರೆ. ಆ ಪೂಜೆಯಲ್ಲಿ ಭಾಗಿಯಾಗುವಂಥ ಅನೇಕ ಪಟ್ಟದ ಆನೆ ಆಗಿರ್ಬೋದು, ಕುದುರೆ ಆಗಿರ್ಬೋದು, ಹೀಗೆ ಹಲವಾರು ಪ್ರಾಣಿಗಳನ್ನು ನಾವು ಕಾಣ್ಬೋದಾಗಿದೆ. ಅದರಲ್ಲೂ ಪ್ರಮುಖವಾಗಿ ಈ ಒಂದು ಹಳ್ಳಿಕಾರಿ ಎತ್ತು ಕೂಡ ಭಾಗಿಯಾಗ್ತಕ್ಕಂಥದ್ದು. ಪಲ್ಲಕ್ಕಿಯ ಜೊತೆಗೆ ವಿಶೇಷವಾಗಿ ಏನು ಎಲ್ಲ ಆಯುಧಗಳನ್ನು ತಂದು ಪೂಜೆ ಮಾಡಿ ಅಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡುವಂಥ ವಿಶೇಷ ದೃಶ್ಯಗಳನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಣ್ತೀವಿ. ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಈ ಒಂದು ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಮೊದಲನೇದಾಗಿ ತಾವು ಯಾವ ಊರು, ಎಲ್ಲಿಂದ ಬಂದಿರೋದು?
ಸರ್ ನಮಸ್ತೆ, ನಾವು ಮೈಸೂರು ಇಲ್ಲೇ city town K G Koppal sir.
Sir, ಈಗ ವಿಶೇಷವಾಗಿ ಈ ಪೂಜೆಯಲ್ಲಿ ಭಾಗಿಯಾಗ್ತೀರಾ? ಆಯುಧ ಪೂಜೆ ಬನ್ನಿ ಮರದಲ್ಲಿ ಪೂಜೆ ಮಾಡ್ತಾರೆ, ಈಗ ಭಾಗಿಯಾಗ್ತೀರಾ? ಪ್ರತಿ ವರ್ಷ ಭಾಗಿಯಾಗ್ತಾ ಇದ್ದಾರೆ ಹೇಗೆ?
ಹೌದು ಸರ್, ಖಂಡಿತ ಬರ್ತಾ ಇದ್ವಿ. ಲಾಸ್ಟ್ ಟೈಮ್ ಬೇರೆಯವ್ರು ಕಟ್ಟಿದ್ರು, ನಾವು ಬೇರೆ ಹಂಗೆ ಹೋರಿಗಳು ಬಿಟ್ಟಿದ್ವಿ. ಈ ಸಲ ನಮ್ಗೆ ಸಿಕ್ಕಿದೆ ಸರ್ ಪದ್ಧತಿ.
ಎಷ್ಟು ಖುಷಿ ಇದೆ ಅಂತ ಸರ್? ಯಾಕಂದರೆ ಹಳ್ಳಿಕಾರ ಎತ್ತುಗಳು ಅಂತ ಹೇಳಿದ್ರೆ ಇತ್ತೀಚೆಗೆ ಭಾಳ ಪ್ರಾಧಾನ್ಯತೆಗೆ ಬರ್ತಾ ಇದೆ. ಈ ಒಂದು ಎತ್ತು ಇಲ್ಲಿ ಭಾಗಿಯಾಗ್ತಾ ಇರೋದು ಎಷ್ಟು ಖುಷಿ ಇದೆ
ಸರ್? ತುಂಬ ಖುಷಿ ಇದೆ. ನಮ್ಮ ತಾತ ಮುತ್ತಾತನ ಕಟ್ಕೊಂಡ್ ಬಂದಿದ್ದೀವಿ ನಾವು ಇದು ಹೋರಿಗಳನ್ನ. ಅದು ಇವತ್ತು ನಮ್ಮ ಈ ನಮ್ಮ ದಸರಾದಲ್ಲಿ ಪಲ್ಲಕ್ಕಿ ಕಟ್ಟಕ್ಕೆ ನಮಗೆ ಚಾನ್ಸ್ ಸಿಕ್ಕಿದೆ ಸರ್. ತುಂಬ ಹೆಮ್ಮೆ, ತುಂಬ ಖುಷಿ ಆಗುತ್ತೆ ಸರ್.
ನೀವು ಕಂಡ ಮಟ್ಟಿಗೆ ಈ ಒಂದು ಪೂಜೆ ನಡೆಯುತ್ತಲ್ಲ, ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ನೀವು? ಯಾ ಎಷ್ಟು ವರ್ಷದಿಂದ ಭಾಗಿಯಾಗ್ತಿದ್ದೀರಾ
ಸರ್? ಒಂದು ಮೂರು ವರ್ಷದಿಂದ ಭಾಗಿಯಾಗಿದ್ದೀವಿ. ಇದು ತಲತಲಾಂತರದಿಂದ ನಡ್ಕೊಂಬರೋದು ನಮ್ಮ ರಾಜರ ವಂಶದಿಂದ, ಹಾಗಾಗಿ ತುಂಬ ಖುಷಿ ಆಗುತ್ತೆ ಸರ್ ಇದು.
ನಿಮ್ಮ ಎತ್ತುಗಳು ಇವತ್ತು ಭಾಗಿಯಾಗ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಜನಗಳು ಕೂಡ ಇರ್ತಾರೆ, ಯಾವತ್ತಾದ್ರೂ ಅನ್ಕೊಂಡಿದ್ರೆ ಹಿಂಗೆ ಭಾಗಿಯಾಗ್ತೀನಿ ನಾನು ಅಂತ?
ಸರ್, ಅನ್ಕೋತಾ ಇದ್ದೆ ಚಿಕ್ಕದ್ರಲ್ಲಿ. ಇವಾಗ ಈ ಹಳ್ಳಿಕಾರನ್ನ ಕ್ರೇಜ್ ಬಂದಮೇಲೆ ನಾವು ಇದನ್ನು ಸ್ವಲ್ಪ ಶೋಕಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಾವು ನಮ್ಮ ನಾವು ಇದ್ದು ಇಲ್ಲಿ ಮೈಸೂರಲ್ಲಿ ಟೌನಲ್ಲಿ ಇದ್ದು ನಾವು ಕಟ್ಟಬೇಕಲ್ಲ ಮಾಡಬೇಕಲ್ಲ ಅಂತೇಳಿ ಭಾಗಿಯಾಗಿದ್ದೀವಿ ಸರ್.
ಈಗ ಬನ್ನಿ ಪೂಜೆ ಮಾಡಿದ ನಂತರ ಏನು ಆಶೀರ್ವಾದ ಮಾಡಿ ಏನಾದರೂ ಇದು ಮಾಡ್ತಾರಾ ಹೇಗೆ ಅಂತ ಪೂಜೆ ಗೀಜೆ ಮಾಡ್ತಾರಾ ಇದು?
ಮಾಡ್ತಾರೆ ಸರ್. ಇಲ್ಲಿ ಏನು ಪದ್ಧತಿ ಇದೆ ನಮ್ಮ ಅರಮನೆಯಲ್ಲಿ ಅದೆಲ್ಲ ಮಾಡಿ ಕಳಿಸ್ಕೊಡ್ತಾರೆ ಸರ್ ನಮಗೆ.
Thank you thank you.
ನಮಸ್ತೆ.
So ಇದಿಷ್ಟು ಇಲ್ಲಿಯ ಮಾಲೀಕರು ಮಾ ಹಳ್ಳಿಕಾರ್ ಎತ್ತಿನ ಮಾಲೀಕರು ಮಾತನಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ವಿಶೇಷವಾಗಿ ಇವತ್ತು ಅರಮನೆ ಆವರಣದ ಒಳಗಡೆ ಕೂಡ ಹಬ್ಬದ ಸಡಗರ ಸಂಭ್ರಮ ಮನೆ ಮಾಡಿರುವಂಥ ದೃಶ್ಯಗಳನ್ನು ನಾವು ಕಾಣ್ತಾ ಇದ್ದೀವಿ. ಈಗಾಗಲೇ ಗಮನಿಸಿದಂತೆ ಒಳಾವರಣದಲ್ಲಿ ಅರಮನೆಯ ಒಳಭಾಗದಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಗಜ್ಜಟ್ಟಿಗಳ ವಜ್ರಮುಷ್ಟಿ ಕಾಳಗ ಕೂಡ ನಡೆಯುತ್ತೆ. ವಜ್ರಮುಷ್ಟಿ ಕಾಳಗದ ನಂತರ ಪೂಜೆಗೆ ಹೋಗುವಂಥದ್ದು. ಈ ಒಂದು ಧಾರ್ಮಿಕ ಪೂಜಾ ಕೈಂಕರ್ಯಗಳು ಪ್ರತಿ ವರ್ಷವೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದನ್ನು ನಾವು ಕಾಣ್ತೀವಿ. ಅದೇ ನಿಟ್ಟಿನಲ್ಲಿ ಈ ವರ್ಷವೂ ಕೂಡ ಈ ಜಂಬೂ ಸವಾರಿ ಶುರುವಾಗೋಕ್ಕೂ ಮುಂಚೆ ಈ ಜಟ್ಟಿ ಕುಸ್ತಿ ಕಾಳಗ ಏನು ನಡೆಯುತ್ತೆ, ಈ ಕಾಳಗ ನಡೆಯುತ್ತೆ. ತದನಂತರ ಏನು ಪೂಜಾ ಕೈಂಕರ್ಯಗಳನ್ನು ಆಯುಧಗಳನ್ನು ಹೊತ್ತು ನೇರವಾಗಿ ದೇವಾಲಯಕ್ಕೆ ಹೋಗಿ ಅಲ್ಲಿ ಬನ್ನಿ ಮಂಟಪ ಏನೋ ಬನ್ನಿ ಮರ ಏನಿದೆ ಈ ಅರಮನೆ ಆವರಣದ ದೇವಾಲಯದಲ್ಲಿರುವಂಥ ಬನ್ನಿ ಮರ ಏನಿದೆ ಆ ಮರಕ್ಕೆ ಪೂಜೆಯನ್ನು ಸಲ್ಲಿಸುವಂಥ ಕೆಲಸಕ್ಕೆ ಮುಂದಾಗುವಂಥದ್ದು ಕಾಣ್ತೀವಿ. ಜೊತೆಗೆ ಪಲ್ಲಕ್ಕಿ ಕೂಡ ಭಾಗಿಯಾಗ್ತಕ್ಕಂಥದ್ದು. ಅಂದರೆ ಈ ಒಂದು ಪೂಜೆಯಲ್ಲಿ ಪಲ್ಲಕ್ಕಿಯಲ್ಲಿ ಎಲ್ಲ ಆಯುಧಗಳನ್ನು ಇಟ್ಟು ಜೊತೆಗೆ ಪಟ್ಟದ ಕುದುರೆ, ಪಟ್ಟದ ಆನೆ ಹಾಗೂ ನಿಶಾನೆ ಆನೆ ಆಗಿರುವಂಥ ಕೆಲವು ಹೀಗೆ ಬೇರೆ ಬೇರೆ ಆದಂಥ ಎಲ್ಲ ರಾಜ ಮನೆತನದ ಧಾರ್ಮಿಕ ಪೂಜೆಗಳೊಟ್ಟಿಗೆ ಸಾಗುವಂಥದ್ದು ಮೆರವಣಿಗೆ. ಈ ಮೆರವಣಿಗೆಯ ಪಲ್ಲಕ್ಕಿಯಲ್ಲಿ ನೇರವಾಗಿ ಕೂತು ಏನು ಯದುವೀರವರು ನೇರವಾಗಿ ಬಂದು ಈ ದೇವಾಲಯಕ್ಕೆ ಪೂಜೆ ಸಲ್ಲಿಸ್ತಕ್ಕಂಥದ್ದು, ಅಂದರೆ ಈ ಬನ್ನಿ ಮರಕ್ಕೆ ಪೂಜೆ ಸಲ್ಲಿಸುವಂಥ ದೃಶ್ಯಗಳನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾಣಬಹುದಾಗಿದೆ. ಒಟ್ಟಾರೆ ಹೇಳೋದಾದರೆ ಜಂಬೂ ಸವಾರಿ ಎಷ್ಟು ವಿಶೇಷವಾಗಿದೆಯೋ ಈ ಅರಮನೆ ಆವರಣದಲ್ಲಿ ನಡೆಯುವಂಥ ಪೂಜಾ ಕೈಂಕರ್ಯಗಳಾಗಿರ್ಬೋದು ಅಥವಾ ಧಾರ್ಮಿಕ ಪೂಜೆಗಳಾಗಿರ್ಬೋದು ಅಷ್ಟೇ ವಿಶೇಷವಾದ ಸ್ಥಾನವನ್ನು ಪಡ್ಕೊಂಡಿದೆ. ಯದುವೀರವರ ಏನು ಪೂಜಾ ಕೈಂಕರ್ಯಗಳ ಜೊತೆಗೆ ಈ ಜಂಬೂ ಸವಾರಿ ಸಾಗುವಂಥದ್ದು. ಜೊತೆಗೆ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಬಂದು ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಜಂಬೂ ಸವಾರಿಗೆ ಚಾಲನೆಯನ್ನು ನೀಡುವಂಥ ದೃಶ್ಯಗಳನ್ನು ಕೂಡ ನಾವು ಇನ್ನೇನು ಇನ್ನೆರಡು ಮೂರು ಗಂಟೆಗಳ ನಂತರ ಕಾಣಬಹುದಾಗಿದೆ. ಇವತ್ತು ವಿಶೇಷವಾಗಿ ಈ ಒಂದು ಜಂಬೂ ಸವಾರಿಯ ನಿರೂಪಣೆಯನ್ನು ಹೊತ್ತಿರುವಂಥ ನಿರೂಪಕರಿಬ್ಬರು ನನ್ನೊಟ್ಟಿಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಜಂಬೂ ಸವಾರಿಯ ನಿರೂಪಣೆ ಮಾಡ್ತಾ ಇರೋದು ನಿಮ್ಗೆ ಎಷ್ಟು ವಿಶೇಷತೆ ಅನಿಸುತ್ತೆ?
ನಮಸ್ಕಾರ.
ಯಾವತ್ತೂ ಅಷ್ಟೇ Mysuru Dasara ಅಂತ ಹೇಳಿದ್ರೆ ಶತಮಾನಗಳ ಇತಿಹಾಸ ಇರುವಂಥದ್ದು. ಈ ಶತಮಾನಗಳ ಇತಿಹಾಸ ಇರುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ವೀಕ್ಷಕ ವಿವರಣೆಯನ್ನು ಜನರಿಗೆ ಕೊಡೋದು ಕೇವಲ ಇಲ್ಲಿ ಕೂತಿರೋಷ್ಟೇ ಜನ ಅಲ್ಲ, ಇಡೀ ನಾಡಿನಾದ್ಯಂತ ವಿಶ್ವದಾದ್ಯಂತ ಜನ ನೋಡ್ತಾ ಇದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಇಲ್ಲಿ ಏನು ನಡೀತಾ ಇದೆ ಅಂತ ತಿಳಿಸೋದು ನಿಜಕ್ಕೂ ನಮ್ಗೆ ಒದಗಿ ಬಂದಿರೋ ಸೌಭಾಗ್ಯ ಅಂತ ಹೇಳ್ತೀನಿ. ಅದು ಕೂಡ ಅದ್ರ ಜೊತೆಗೆ ಹಿರಿಯ ನಾಡಿನ ಹಿರಿಯ ನಿರೂಪಕಿ ಭಾನುಮತಿಯವ್ರ ಜೊತೆ ಇವತ್ತು ವೇದಿಕೆ ಹಂಚ್ಕೋತಾ ಇರೋದು ನನ್ನ ಸೌಭಾಗ್ಯ ಅಂತ ಹೇಳ್ತಾ ಇದ್ದೀನಿ. ಅವರ ಮಾರ್ಗದರ್ಶನದಲ್ಲಿ ಇವತ್ತು ಕಾರ್ಯಕ್ರಮ ಚೆನ್ನಾಗಾಗಲಿ ಅಂತ ಆಶಿಸ್ತೀನಿ.
ಈಗ ಮೇಡಮ್, ನೀವು ಕೂಡ ಭಾಗಿಯಾಗಿದ್ದೀರಾ, ನಿರೂಪಣೆ ಮಾಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಖುಷಿ ಇದೆ ಅಂತ ಮೇಡಮ್?
ನನಗೆ ಒಂದು ಕ್ಷಣಿಕವಾದಂಥ ಖುಷಿ ಅನ್ನೋದಕ್ಕಿಂತ ಒಂದು ರೀತಿಯಲ್ಲಿ ಆತ್ಮಸಂತೋಷ ಅಂತ ಹೇಳ್ಬೋದು. ವಿಜಯದಶಮಿಯಲ್ಲಿ ಈ ವೀಕ್ಷಕ ವಿವರಣೆ ಕೊಡುವಂಥದ್ದು ಒಂದು ಒಂದು ಸೌಭಾಗ್ಯ. ಅದು ಯಾವುದೋ ಜನ್ಮದ ಪುಣ್ಯದ ಫಲ ಏನೋ ಇಂಥ ಅವಕಾಶ ಸಿಕ್ಕಿರೋದು ಅಂತ ಅನಿಸುತ್ತೆ. ಯಾಕೆಂದರೆ ಬಹಳ ಭಾವುಕವಾಗಿರುವಂಥ ಕ್ಷಣ ಅದು. ಮೈಸೂರು ಅಂದರೆ ನಮಗೆ ಬಹಳ ಮನಸ್ಸಿಗೆ ಬಹಳ ಬಹಳ ಆಪ್ತವಾಗಿರುವಂಥ ಊರು. ಇಲ್ಲಿ ಯಾವುದೇ ರಸ್ತೆಗೆ ಹೋಗಿ ಒಂದೊಂದು ಕಥೆ ನಾವು ತಿಳ್ಕೊಬಹುದು. ಪಾರಂಪರಿಕ ಕಟ್ಟಡಗಳಿರಬಹುದು ಅಥವಾ ದೇವಸ್ಥಾನಗಳಿರಬಹುದು ಅಥವಾ ಯಾವುದೇ ಭಾಗಕ್ಕೋಗಿ ನೀವು ಯಾವುದೇ ಮೂಲೆಗೆ ಹೋಗಿ ಮೈಸೂರು ಅಂದ್ರೇ ಒಂಥರ ಸಂಭ್ರಮ, ಒಂಥರ ಶಾಂತಿ, ಒಂಥರ ನೆಮ್ಮದಿ. ಅದರಲ್ಲೂ ವಿಜಯದಶಮಿ ಮೆರವಣಿಗೆಯಲ್ಲಿ ಬರುವಂಥ ವೈವಿಧ್ಯಮಯವಾಗಿರುವಂಥ ಸಾಂಸ್ಕೃತಿಕ ಕಲಾ ತಂಡಗಳು, ಸ್ತಬ್ಧ ಚಿತ್ರಗಳು ಎಲ್ಲವೂ ಕೂಡ ಇಡೀ ನಾಡಿಗೆ ಇಂಥದ್ದೊಂದು ಮೆರವಣಿಗೆಯ ಸುದ್ದಿಯನ್ನು ಹೇಳುವ ಒಂದು ಸೌಭಾಗ್ಯ ಸಿಕ್ಕಿದೆಯಲ್ಲ, ಅದು ಬದುಕಿನ ಮಹಾಭಾಗ್ಯ ಅಂತ ನನಗನ್ಸುತ್ತೆ.
ಈ ಬಾರಿ ದಸರಾದಲ್ಲಿ ನಿಮ್ಗೇನು ವಿಶೇಷತೆ ಅನ್ಸುತ್ತೆ ಅಂತ ಮೇಡಮ್?
ನನಗೆ ಎಲ್ಲವೂ ವಿಶೇಷವಾಗಿ ಕಾಣಿಸ್ತಾ ಇದೆ. ಪ್ರತಿಯೊಂದು ಸಣ್ಣ ಸಣ್ಣ ಸಂಗತಿಗಳಲ್ಲಿಯೂ ಕೂಡ ವಿಶೇಷತೆ ಕಾಣಿಸ್ತಾ ಇದೆ. ಆಮೇಲೆ ಬೇರೆ ಬೇರೆ ರಾಜ್ಯಗಳಿಂದ ಬಂದಿರುವಂಥ ಕಲಾ ತಂಡಗಳು ಬಹಳ ವಿಶೇಷ ಅಂತ ಅನಿಸುತ್ತೆ. ವೇ ದೀಪಾಲಂಕಾರ ಬಹಳ ಅದ್ಭುತವಾಗಿ ಬಂದಿದೆ ಈ ಸಲಿಯಂತೂ. ಆಮೇಲೆ ಡ್ರೋನ್ ಶೋ ಕೂಡ ಬಹಳ ಚೆನ್ನಾಗಿದೆ. ಒಟ್ಟಿನಲ್ಲಿ ಎಲ್ಲನೂ ಕೂಡ ನೀವು ಎಷ್ಟು ಸತಿ ನೋಡಿ ಪ್ರತಿ ಸತಿಲೂ ಅದು ವಿಶೇಷತೆ ಅಂತಲೇ ಅನಿಸುತ್ತೆ.
ಈ ಬಾರಿ ಜನ ದುಪ್ಪಟ್ಟಾಗಿ ಬಂದಿದ್ದಾರೆ ಅಂದ್ರೆ ಪ್ರತಿ ವರ್ಷ ಕೂಡ ಜನ ಇರ್ತಿದ್ರು, ಬಟ್ ಈ ಸಾರಿ ಬಹಳ ಜನ ಹೆಚ್ಚಾಗಿ ಬಂದಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಅದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ನನಗೇನೋ ಇದು ಸೋಷಿಯಲ್ ಮೀಡಿಯಾದ ಎಫೆಕ್ಟ್ ಅಂತ ಅನಿಸುತ್ತೆ. ಸೋಷಿಯಲ್ ಮೀಡಿಯಾದ ಎಫೆಕ್ಟು ಪಾಸಿಟಿವ್ ಆಗಿ ಹೇಗೆ ನಾವು ಬಳಸ್ಕೋಬಹುದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಅನಿಸುತ್ತೆ. ಯಾಕಂದರೆ ಮೈಸೂರಿನ ಈ ಉತ್ಸವ ಇದೆಯಲ್ಲ, ಇದು ವಿಶ್ವವಿಖ್ಯಾತಿಯನ್ನು ಪಡೆದಿದೆ ನಿಜ. ಆದರೆ ಸಾಮಾನ್ಯವಾಗಿ ಹೇಳ್ತಾಯಿದ್ರು, ಏ ಹುಡುಗರಿಗೆಲ್ಲ ಈಗಿನವ್ರಿಗೆಲ್ಲ ಇದೆಲ್ಲ ಮಾಮೂಲಿ ಆ ಥರ ಯೋಚನೆ ಮಾಡ್ತಾರೆ ಅಂತ. ಆದರೆ ಈ ಸೋಷಿಯಲ್ ಮೀಡಿಯಾದು ಪರಿಣಾಮ ಹೇಗಾಗಿದೆ ಅಂತ ಹೇಳಿದ್ರೆ, ಇಲ್ಲಿನ ದೀಪಾಲಂಕಾರ ನೋಡಿ ಅಯ್ಯೋ ಅವ್ರು ಹೋಗಿದ್ರಲ್ಲ ನಾನು ಹೋಗೋಣ, ಅರಮನೆ ಅಯ್ಯೋ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನಾನು ಹೋಗೋಣ, ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ ನಾನು ಹೋಗೋಣ ಅನ್ನೋ ಥರ ನಾವು ಹೋಗ್ಬೇಕು ನಾವು ಹೋಗಬೇಕು ಅನ್ನೋವಂಥ ಒಂದು ಉತ್ಸಾಹನ ಅದು ಹೆಚ್ಚು ಮಾಡಿದೆ ಅಂತ ಅನಿಸುತ್ತೆ.
ಮೇಡಮ್, ನೀವು ನೋಡ್ದಂಗೆ ಮಾಧ್ಯಮಗಳಲ್ಲಿ ಒಂದು ಜಂಬೂ ಸವಾರಿಯನ್ನು ನೋಡ್ಲಿಕ್ಕೂ ಮತ್ತು ನೇರವಾಗಿ ಲೈವ್ ಆಗಿ ನೋಡೋದಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ಅನ್ಸುತ್ತೆ ಮೇಡಮ್?
ಏನೇ ಆದರೂ ಅಲ್ಲೊಂದು ಪರದೆ ಇದ್ದೇ ಇರುತ್ತೆ ಅಲ್ವಾ?
ಹೌದು.
ಆ ಪರದೆ ಇಲ್ಲದೇನೆ ನೇರವಾಗಿ ನೋಡ್ತೀವಲ್ಲ, ಅದು ನಮಗೆ ಬಹಳ ಹತ್ತಿರದಿಂದ ಒಂಥರ ತುಂಬಾ ಭಾವುಕವಾದಂಥ ಕ್ಷಣ ಅದು. ಅಂದರೆ ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿಯನ್ನು ನಾವು ಆ ಥರ ಕಣ್ತುಂಬ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಲ್ಲ. ಅದರಲ್ಲೂ ಅಭಿಮನ್ಯು ಅಂಬಾರಿನ ಹೊತ್ಕೊಂಡು ಬರೋ ಆ ರಾಜಗಾಂಭೀರ್ಯದ ನಡಿಗೆ ಇದೆಯಲ್ಲ, ಅದು ಈ ರಾಜಮಾರ್ಗದಲ್ಲಿ ಹೋಗೋದಿದೆಯಲ್ಲ, ಅದು ನಮಗೆ ರಾಜ ಮಹಾರಾಜ ಕ ಮಾಜ ಮಹಾರಾಜರ ಕಾಲದಲ್ಲಿ ನಾವು ಇದೀವೇನೋ ಅಂತ ಅನಿಸುತ್ತೆ. ಅಲ್ಲಿ ಅವ್ರ ಜೊತೆ ಬರುವಂಥ ವಾದ್ಯವೃಂದ ಇರಬಹುದು ಅಥವಾ ಪೊಲೀಸ್ ಬ್ಯಾಂಡ್ ಇರಬಹುದು, ಅಶ್ವದಳ ಇರ್ಬೋದು, ಎಲ್ಲವೂ ಒಂಥರ ರೋಮಾಂಚನ ಆಗುತ್ತೆ ಅದನ್ನು ನೇರವಾಗಿ ನೋಡ್ತಾ ಇದ್ರೆ ನಿಜಕ್ಕೂ.
ಈಗ ಮೇಡಮ್, ಕೊನೆಯದಾಗಿ ಈ ಒಂದು ದಸರಾ ಜಂಬೂ ಸವಾರಿಯನ್ನ ಆನೆಗಳನ್ನ ನೋಡ್ಲಿಕ್ಕಾಗಿ ದೇಶ ವಿದೇಶದಿಂದ ಲಕ್ಷಾಂತರ ಜನರು ಬಂದು ಸೇರ್ತಾರೆ. ನೀವು ಇಷ್ಟು ಹತ್ರದಿಂದ ನೇರವಾಗಿ ನೋಡ್ತಿದ್ದೀರಾ, ಆದ್ರ ಅನುಭವ ಹೇಗಿರುತ್ತೆ ಅಂತ?
ನನಗೆ ನೋಡ್ತಾ ಇದ್ದಾಗೆ ಒಂಥರ ಮನಸ್ಸು ತುಂಬಿ ಬಂದು ಕಣ್ ತುಂಬಿ ಬಂದ್ಬಿಡುತ್ತೆ ನನಗೆ ನಿಜವಾಗ್ಲೂ. ಅಂದರೆ ಆ ಆನೆಗೂ ಕೂಡ ಯಾವುದೋ ಒಂದು ಜನ್ಮದ ಸುಕೃತ ಇರಬಹುದು. ತಾಯಿ ಚಾಮುಂಡೇಶ್ವರಿಯನ್ನು ಅಂಬಾರಿಯಲ್ಲಿ ಹೊತ್ಕೊಂಡು ಬರೋದಿದೆಯಲ್ಲ, ಅದು ಪೂರ್ವಜನ್ಮದ ಪುಣ್ಯ ಇರ್ಬೋದೇನೋ ಅಂತ ಅನಿಸುತ್ತೆ. ಈಗ ಕೆಲವರು ನಾಸ್ತಿಕರಿಗೆ, ದೇವರನ್ನ ನಂಬದೇ ಇರುವಂಥವರಿಗೆ ಕೂಡ ಇಲ್ಲಿ ಬಂದು ನೇರವಾಗಿ ನೋಡಿಬಿಟ್ರೆ ಅವರು ಕೂಡ ಭಾವುಕರಾಗ್ಬಿಡ್ತಾರೆ. ದೇವರ ಅಸ್ತಿತ್ವವನ್ನು ನಂಬೋದು ಬಿಡೋದು that is totally secondary. ಆದರೆ ಇಲ್ಲಿ ಇಲ್ಲಿ ಪರಿಸರ ಹೇಗಿದೆ ಅಂತ ಹೇಳಿದ್ರೆ ಎಂಥವರನ್ನು ಕೂಡ ಭಾವ ಪರವಶರಾಗಿ ಮಾಡುವಂಥ ಒಂದು ಮಹಾಶಕ್ತಿ ಇಲ್ಲಿದೆ ಅಂತ ನನಗಂತೂ ಅನಿಸುತ್ತೆ.
ಈ ಒಂದು ಕಲಾ ತಂಡವು ಉಯಿಲಾಳ ಗ್ರಾಮ, ಮೈಸೂರು ತಾಲೂಕು, ಇಲವಾಲ ಹೋಬಳಿ, ಮೈಸೂರು ಜಿಲ್ಲೆ, ಶ್ರೀ ಮಲ್ಲೇಶ್ವರ ವೀರ ಮಕ್ಕಳ ಕುಣಿತ ಒಂದು ಕಲಾ ತಂಡವು ಸುಮಾರು ಐದು ವರ್ಷಗಳ ಇಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದೆ. ಅದೇ ಇಪ್ಪತ್ತೈದರ ದಸರಾದಲ್ಲೂ ಸಹ ಅವಕಾಶ ಕೊಟ್ಟು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಲಾ ತಂಡವು ಭಾಳ ವಿಶೇಷ ಏನಪ್ಪ ಅಂತಂದರೆ, ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಯವರು ಈ ಒಂದು ಕಲಾ ತಂಡದ ಜೊತೆ ಹಂಪಿ ಉತ್ಸವದಲ್ಲಿ ಭಾಗವಹಿಸಿ ನಮ್ಮೊಟ್ಟಿಗೆ ಹೆಜ್ಜೆ ಹಾಕಿದ್ದಾರೆ. ಅದು ಭಾಳ ವಿಶೇಷ ಅನ್ಬೋದು. ಅದೇ ರೀತಿ ಈಗಲೂ ಸುಧಾ ಭಾಗವಹಿಸಿ ನಮ್ಮ ಕಲಾ ತಂಡದವರು ಎಲ್ಲರೂ ರಸದೌತಣವನ್ನು ನೀಡ್ತಾರೆ ಅಂತಕ್ಕಂಥ ಭರವಸೆ ಇದೆ.
ಸರ್, ಈಗ ಹೇಳಿದ್ರಿ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗಿದ್ರಿ ಅಂತ.
ಹೌದು.
ಈ ವೀರ ಕುಣಿತದ ವಿಶೇಷತೆ ಏನು ಅಂತ ಸರ್?
ವಿಶೇಷ ಅಂತಂದರೆ ಈ ಒಂದು ಈ ಒಂದು ಇದು ಕುಣಿತ ಆ ಕಾಲದಿಂದಲೂ ಬಂದಿದೆ, ನಮ್ಮ ತಾತ ಮುತ್ತಾತರ ಕಾಲದಿಂದನೂ.
ಮುಂದೆ ಒಂದು
ಅದನ್ನು ಸಂಪ್ರದಾಯವಾಗಿ ಮಾಡ್ಕೊಂಡು ನಡೆಸ್ಕೊಂಡು ಹೋಗ್ತಾವೆ. ಈ ಒಂದು ವಿಶೇಷ ಅಂದರೆ ಮಹಾಶಿವರಾತ್ರಿ ದಿನ ಜಾತ್ರೆ, ಹಬ್ಬ ಹರಿದಿನಗಳಲ್ಲಿ ಇದನ್ನು ಸಂಪ್ರದಾಯವಾಗಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಅಕ್ಕಪಕ್ಕದ ಹಳ್ಳಿಗೂ ಸುಧಾ ಶುಭ ಕಾರ್ಯಗಳಿದ್ದಾಗ ಈ ಒಂದು ಕಲಾ ತಂಡವನ್ನು ಕರೆಸ್ತಾರೆ. ಮೊನ್ನೆ ಸಿದ್ದರಾಮಯ್ಯನವರು ಸುಧಾ ಅವ್ರ ಗ್ರಾಮದಲ್ಲಿ ದೇವಸ್ಥಾನ ಉದ್ಘಾಟನೆ ಇದ್ದಾಗ ಈ ಒಂದು ಕಲಾ ತಂಡವನ್ನು ಆಹ್ವಾನ ಮಾಡಿ ಅವರು ಸುಧಾ ಅಲ್ಲಿ ನಮ್ಮ ಜೊತೆ ಹೆಜ್ಜೆ ಹಾಕಿದ್ದಾರೆ.
ಅವರು ಇರ್ಕೆವ್ರೆ.
ಅದೇ ಭಾಳ ವಿಶೇಷ ಅಂತಕ್ಕಂಥದ್ದನ್ನ ಹೇಳ್ಬೋದು.
ಅಂದ್ರೆ ಅವ್ರ ಹೆಜ್ಜೆ ಹಾಕುವಂತ ಕುಣಿತನೇ ಈಗ?
ಇದೇ ಇದೇ ಕುಣಿತ, ಸೇಮ್ ಕುಣಿತಾನೆ.
ಹಾ ಹಾ ಹಾ
ಅದಕ್ಕಾಗಿ ಭಾಳ ಸಿದ್ದರಾಮಯ್ಯನವ್ರಿಗೆ ವಿಶೇಷ ಅಂದರೆ ಭಾಳ ಈ ಕುಣಿತ ಈ ಭಾಳ ಪ್ರೀತಿ ಅವ್ರಿಗೆ.
ಅಂದ್ರೆ ಇದು ಪ್ರೀತಿ ಇಷ್ಟ ಇದಕ್ಕೆ. ಹಾ.
ಈ ಒಂದು ಕುಣಿತದಲ್ಲಿ ಅವರು ವಿಶೇಷತೆಯನ್ನು ಪಡೆದಿದ್ದಾರೆ ಅಂತ ಹೇಳ್ತೀವಿ. ಅದೇ ಥರ ನಮ್ಮ ಇನ್ನೊಬ್ಬ ತಂಡದ ನಾಯಕ ಮಾತಾಡ್ತಾರೆ.
ಶ್ರೀ ವೀರ ಮಕ್ಕಳ ಕುಣಿತಕ್ಕೂ ಅರಮನೆಗೂ ನಿಕಟವಾದ ಸಂಬಂಧ ಇದೆ.
ಹೆಂಗೆ ಅದು?
ಮೊದಲು ನಮ್ಮ ಪೂರ್ವಜರು ಉಯಿಲಾಳ್ ಗ್ರಾಮದಿಂದ ಇಲ್ಲಿ ಅರಮನೆಯಲ್ಲಿ ಕೆಲಸಕ್ಕಿದ್ರಂತ ಒಬ್ಬರು ಜಾನ್ಸಾಲೆ ಕಜ್ಜಿಗೌಡರು ಅಂತ. ಅವರ ಕಾಲದಲ್ಲಿ ಇಲ್ಲಿ ಕೆಲವು ದೇವ ದೇವತಾ ಕಾರ್ಯಕ್ರಮಗಳನ್ನು ಮಾಡಬೇಕಾದ್ರೆ, ಇಲ್ಲಿ ಕೆಲವು ಕಷ್ಟಗಳನ್ನು ಹೊಡಿಬೇಕಾದ್ರೆ ಎಲ್ಲ ವಿಗ್ರಹಗಳನ್ನು ಹಳ್ಳಿಗಳಿಂದ ಕರೆಸಿದ್ರಂತೆ, ದೇವ ದೇವ್ರ ದೇವತಾ ವಿಗ್ರಹಗಳನ್ನು. ಅದರಲ್ಲಿ ಎರಡು ವಿಗ್ರಹಗಳು ದೇವ್ರನ್ನ ಇಲ್ಲಿ ಸಮಸ್ಯೆಯನ್ನು ಪರಿಹಾರಕ್ಕಾಗಿ ಕುದುರೆಗಳು ಇಲ್ಲೇ ಉಳ್ಕೊಂಡಿದ್ವಂತೆ. ಅದನ್ನು ಈ ಜಾನ್ಸಾಲೆ ಕಜ್ಜಿಗೌಡರು ನೋಡಿದಾಗ ಅವ್ರು ಬಂದ ತಕ್ಷಣ ಇವು ಶಬ್ದ ಮಾಡ್ಕೊಂಡು ಬರ್ತಾ ಇದ್ವಂತೆ. ಅವ ಆಗಿನ ಕಾಲದ ಮಹಾರಾಜರು ನಿಮ್ ನೋಡಿದ ತಕ್ಷಣ ಬರ್ತಾ ಇವೆ ಇವೆಲ್ಲ ಕುದುರೆ, ಇವನ್ನ ತಗೊಂಡೋಗಿ ಪೂಜಿಸ್ಕೊಳ್ಳಿ ಅಂತ ಹೇಳಿದಾಗ ಕಂಚಿನ ಕುದುರೆಗಳು ಅವಾಗ ಕಂಬಳಿಕೋಟೆ ಆಸೆ ಕೂತ್ಕೊಂಡಾಗ ನಾವು ಪೂಜ್ಕೋತೀವಿ ಅಂದ್ರೆ ಬರಲಿ ನಮ್ಮ ಕಂಬಳಿಕೋಟೆ ಮೇಲೆ ಅಂತ ಹೇಳಿದಾಗ ಆ ಕುದುರೆಗಳು ಬಂದು ಕೂತ್ಕೊಂಡಾಗ ಆ ಕುದುರೆಗಳನ್ನ ತಗೊಂಡೋಗಿ ನಮ್ಮ ಉಯಿಲಾಳ ಗ್ರಾಮದಲ್ಲಿ ಶ್ರೀ ಮಲ್ಲೇಶ್ವರ ಸ್ವಾಮಿ ಅಂತೇಳಿ ಪ್ರತಿಷ್ಠಾಪನೆ ಮಾಡಿ ಅಂದಿನಿಂದಲೂ ಕೂಡ ನಮ್ಮ ಪೂರ್ವಜರು ವೀರ ಮಕ್ಕಳ ಕುಣಿತ ಅಂತ ಅವಾಗಿನಿಂದ ಪ್ರಾರಂಭ ಮಾಡ್ಕೊಂಡ್ಬಂದಿರೋದು.
ದೊಡ್ಡ ಇತಿಹಾಸ ಇದೆ.
ದೊಡ್ಡ ಇತಿಹಾಸ ಇದೆ ಅರಮನೆಗೆ. ಅರಮನೆಗೆ ಏನೋ ಕಷ್ಟ ಕಾಲ ಬಂದಾಗ ಆ ಸಮಸ್ಯೆ ಹೊಡೆದಂಥ ಎಲ್ಲ ನಮ್ಮ ಗ್ರಾಮದ ಎಲ್ಲ ದೇವತೆಗಳನ್ನು ಕರೆಸಿದಾಗ ಅವ್ರು ಎದುರು ಬಿಟ್ಟೋಗ್ಬಿಟ್ರು, ಈ ಕುದುರೆಗಳಿಂದ ಏನೋ ಅನಾಹುತದ ಆಯ್ತಂದ. ಆವಾಗ ಅದನ್ನು ತಗೊಂಡು ಪೂಜಿಸ್ಕೊಂಡಾಗ ಮಲ್ಲೇಶ್ವರ ಸ್ವಾಮಿ ಅಂತೇಳಿ ನಾಮಕರಣ ಮಾಡಿ ಅರಮನೆಯಿಂದ ಬಂದ ದೇವರುಗಳು ಅಂತೇಳಿ ಆ ಪೂರ್ವಜರು ವೀರ ಮಕ್ಕಳು ಕುಣಿತ ಅಂದರೆ ಶಿವನ ಸನ್ನಿಧಾನದಲ್ಲಿ ವೀರರು ವೀರ ಮಕ್ಕಳು ಸ್ವಾಮಿಯ ಜೊತೆಲಿ ಕುಣಿತಾ ಇದ್ರು. ಅಂದಿನಿಂದಲೂ ಕೂಡ ಇಂದಿನಿಂದ ಬೆಳೆಸ್ಕೊಂಡು ಬಂದವ್ರೆ. ಅದನ್ನು ನಾವು ಈಗ ನಮ್ಮ ಗುಪ್ತವಾಗಿತ್ತಿದ್ದು ವೀರ ಮಕ್ಕಳು ಕುಣಿತ ಅಂತ ಯಾರಿಗೂ ಗೊತ್ತಿರಲಿಲ್ಲ. ನಾವು ಹಳ್ಳಿಗಳಲ್ಲಿ ಜಾತ್ರೆಗಳಲ್ಲಿ ಭಾಗವಹಿಸ್ತಾ ಇದ್ದೋ. ಇದೆಲ್ಲ ನೋಡಿದಾಗ ನಾವು ಕೂಡ ಯಾಕೆ ಅರಮನೆಯಲ್ಲಿ ನಮಗೆ ಸಂಬಂಧ ಇದೆಯಲ್ಲ, ನಾವು ಭಾಗವಹಿಸಬೇಕು ಅಂತೇಳಿ ಎಲ್ಲ ಅಧಿಕಾರಿಗಳ ಜೊತೆ ಮಾತಾಡಿ ನಾವು ಎರಡು ಸಾವಿರದ ಹದಿನೇಳರಿಂದಲೂ ಕೂಡ ಪ್ರತಿ ವರ್ಷನೂ ಕೂಡ ಸತತವಾಗಿ ಭಾಗವಹಿಸ್ತಾ ಇದ್ದೇವೆ, ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದೇವೆ, ಅವಕಾಶ ಕೊಡ್ತಾ ಇದ್ದಾರೆ ನಮಗೆ ಪ್ರತಿ ವರ್ಷನೂ.
ಈಗ ಐದು ಕಿಲೋಮೀಟರ್ಗಳ ಕಾಲ ಸಾಗೋದು, ನಡೆಯೋದು, ಕುಣಿತ ಸಾಗೋದು ಎಷ್ಟು ಖುಷಿ ಇದೆ?
ಬಹಳ ಸಂತೋಷ. ಜನಗಳು ನೋಡಿದಾಗ ನಮಗೆ ಇನ್ನೂ ಹುಮ್ಮಸ್ಸು ಬರ್ತದೆ, ಚಪ್ಪಾಳೆ ತಟ್ತಾರೆ, ಶಿಳ್ಳೆ ಹೊಡಿತಾರೆ, ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಶೀರ್ವಾದದಿಂದ ಪ್ರತಿ ವರ್ಷ ಯಾವ ತೊಂದರೆ ಆಗಿಲ್ಲ ನಮಗೆ. ಪ್ರತಿ ವರ್ಷ ನಾವು ಖುಷಿಯಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಾಡಹಬ್ಬ ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭವಾಗಿರ್ತಕ್ಕಂಥದ್ದು. ಜಂಬೂ ಸವಾರಿಯಲ್ಲಿ ಹಲವಾರು ಕಲಾತಂಡಗಳು ಭಾಗಿಯಾಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಜಂಬೂ ಸವಾರಿಯ ಆನೆಗಳು ಪ್ರಮುಖವಾದ ಪಾತ್ರ ವಹಿಸುತ್ತೆ. ಅಂಬಾರಿ ಹೊರುವಂಥ ಅಭಿಮನ್ಯು ಮುಂಭಾಗ ಬಾರಿಸುವಂಥ ಏನು ವಾದ್ಯಗೋಷ್ಠಿ ಏನಿದೆ, ವಾದ್ಯಗೋಷ್ಠಿ ತಂಡ ನನ್ನ ಮುಂಭಾಗ ನಿಂತಿರತಕ್ಕಂಥದ್ದು. ಇವು ಪ್ರತಿ ವರ್ಷವೂ ಕೂಡ ಪ್ರಮುಖ ಕೇಂದ್ರವನ್ನು ಸ್ಥಾನವನ್ನು ಪಡೆದಿರುವಂಥ ಪ್ರಮುಖ ತಂಡ ಅಂತ ಹೇಳಿದ್ರೆ ಈ ಒಂದು ವಾದ್ಯಗೋಷ್ಠಿ ತಂಡ. ವಾದ್ಯಗೋಷ್ಠಿ ತಂಡ ಮನಸ್ಸಿಗೆ ಮುದ ನೀಡುವಂಥ ಶಾಂತಿಯುತವಾದಂಥ ದೇವರ ಒಂದು ವಾದ್ಯವನ್ನು ನುಡಿಸುವಂಥ ಒಂದು ವಿಶೇಷವಾದಂಥ ಕಲಾ ತಂಡ ಆಗಿದೆ. ಈ ಕಲಾ ತಂಡದ ಉಸ್ತು ರೂವಾರಿಗಳನ್ನ ನೋಟಿಗಿದ್ರೆ ಅವ್ರನ್ನ ಮಾತಾಡ್ಸೋಣ, ಅವ್ರಿಗೆ ಕೆಲವು ಪ್ರಶ್ನೆಗಳನ್ನ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ದಸರಾದಾಗಿ ಭಾಗಿಯಾಗೋದನ್ನೇ ಒಂದು ವಿಶೇಷತೆ, ನಿಮಗೆ ಎಷ್ಟು ಖುಷಿ ಇದೆ ಅಂತ?
ಮೊದಲನೇದಾಗಿ ಹೌದು ಸರ್, ನಮಗೆ ತುಂಬ ಖುಷಿ ಇದೆ. ನಾವು ಇಲ್ಲಿ ತುಂಬ ಮೂವತ್ತೇಳು ವರ್ಷದಿಂದ ಈ ಜಂಬೂ ಸವಾರಿಗೆ ಅಂಬಾರಿ ಮುಂದೆ ಕಾರ್ಯಕ್ರಮ ನಡೆಸ್ಕೊಬಂದಿದ್ದೀನಿ. ಅದೇ ಥರ ಈ ಸತಿನೂ ಅವರು ಇಲಾಖೆಯಿಂದ ನನಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಾವು ಎಲ್ಲ ಆಯ್ಕೆ ಮಾಡಿ ಒಳ್ಳೆ ಕಲಾವಿದರನ್ನ ಆ ಮಾತಾಯಿ ಸೇವೆ ಮಾಡಬೇಕು ಅಂತ ನಾವು ಬಂದಿದ್ದೀವಿ. ನಾವು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಡಿ ಜೆ ಗೋವಿಂದರಾಜು ತಂಡ.
ಸರ್, ಈಗ ಗೋವಿಂದರಾಜು ಅವರು ತಂಡದವರು ಮೂವತ್ತು ವರ್ಷದಿಂದ ಮೂವತ್ತೇಳು ವರ್ಷದಿಂದ ಮಾ ಈ ಒಂದು ಕಾರ್ಯ ಮಾಡ್ಕೊಂಡು ಬಂದಿದ್ದೀರಾ.
ಮೂವತ್ತೇಳು ವರ್ಷ. ಹೌದು ಹೌದು
ಪ್ರೊಸೆಷನ್ ಭಾಗಿಯಾಗುವಾಗ ಜನಗಳು ನಿಮಗೆ ರೆಸ್ಪಾನ್ಸ್ ಮಾಡೋದಾಗಿರ್ಬೋದು, ಆನೆಗಳ ಮುಂದೆ ನೀವು ಹೋಗೋದಾಗಿರ್ಬೋದು, ಎಷ್ಟು ಖುಷಿ ಇದೆ ಅಂತ. ಯಾಕಂದರೆ ಅಷ್ಟು ವರ್ಷದಿಂದ ಮಾಡ್ಕೊಂಡೇ ಬಂದಿದ್ದೀರಾ, ವ್ಯತ್ಯಾಸಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಎಲ್ಲವನ್ನೂ ಕೂಡ ನೀವು ನೋಡಿರ್ತೀರ, ಎಷ್ಟು ಖುಷಿ ಇದೆ ಅಂತ ಅದ್ರ ಬಗ್ಗೆ?
ಹೌದು ಹೌದೌದು ಸರ್, ತುಂಬ ಖುಷಿ ಅಂದರೆ ಇವಾಗ ಮೊದಲು ನಮಗೆ ಭಾಳ ವಿಶೇಷವಾಗಿ ಆಯ್ ಇದಿತ್ತು ನಮಗೆ ನುಡ್ಸೋಕ್ಕೆ ಅಮ್ಮ ಅಮ್ಮನ ಮುಂದೆ, ಅಂಬಾರಿ ಮುಂದೆ. ಇವಾಗ ಜನ ಇದಾಯ್ತಾ ಆಯ್ತಾ ಆಯ್ತಾ ಇವಾಗ ಏನಾಗೈತೆ ಅಂದರೆ ಜನ ಜಾಸ್ತಿ ಇದಾದ ಮೇಲೆ ಒಂದು ಸ್ವಲ್ಪ ತಂಡಗಳನ್ನ ಮೂವ್ ಮಾಡ್ತಾರೆ, ತಳ್ತಾರೆ. ನಾವು ಅದಕ್ಕೆಲ್ಲ ನಾವು ಬೇಜಾರು ಮಾಡ್ಕೊಳ್ಳಲ್ಲ, ಯಾಕೆಂದರೆ ಇವತ್ತಿನ ಸನ್ನಿವೇಶ ಹಂಗಿದೆ. ಅದಕ್ಕೋಸ್ಕರ ನಾವು ಏನೇ ಆಗಲಿ ನಾವು ಅಮ್ಮನ ಸೇವೆ ಬಿಡಬಾರ್ದು ಅಂತ ನಾವು ಇದನ್ನು ಮೂವತ್ತೇಳು ವರ್ಷದಿಂದ ಕಾರ್ಯಕ್ರಮ ನಡೆಸ್ಕೊಬಂದಿದ್ದೀನಿ. ಅವಳ ಸೇವೆ ಇನ್ನೂ ಮಾಡಬೇಕು ಅಂತ ಆಸೆ ನಮಗೆ. ಇನ್ನೂ ಅವಳ ಆರೋಗ್ಯ ಭಾಗ್ಯ ಕೊಟ್ಟರೆ ಇನ್ನೂ ಚೆನ್ನಾಗಿ ಮಾಡೋಣ. ಒಳ್ಳೆ ತಂಡ ಕರ್ಕೊಂಬಂದು ಇವತ್ತು ಒಳ್ಳೆ ಕಲಾವಿದರು ಕರ್ಕೊಂಬಂದಿದ್ದೀನಿ, ಅವ್ರದ್ದು ಇವತ್ತು ನಾವು ಮಾಡಿದ್ವಿ.
ಸರ್, ಈಗ ಪ್ರೊಸೆಷನಲ್ಲಿ ಭಾಗಿಯಾಗ್ತೀರಾ ಜಂಬೂ ಸವಾರಿಲಿ, ಅರಮನೆಯಿಂದ ಬನ್ನಿ ಮಂಟಪವರೆಗೂ ಕೂಡ ನೀವು ನಡ್ಕೊಂಡು ಹೋಗ್ತೀರಾ ಆನೆಗಳ ಜೊತೆ, ಸುಸ್ತಾಗಲ್ವಾ ಅಂತ?
ಹೌದು ಸರ್, ಹೌದು.
ಯಾಕಂದರೆ ನಾರ್ಮಲಾಗಿ ನಡ್ಕೊಂಡು ಐದು ಕಿಲೋಮೀಟ್ರ್ ಹೋಗ್ಬೇಕು ಅಂದ್ರೆ ಸುಸ್ತಾಗುತ್ತೆ.
ಹ್ಞೂ ಹೌದೌದು
ನೀವು ವಾದ್ಯಗೋಷ್ಠಿ ಬಾರಿಸ್ಕೊಂಡು ಇಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ಗಳನ್ನ ಇಟ್ಕೊಂಡು ನಡ್ಕೊಂಡು ಹೋಗ್ಬೇಕಾದ್ರೆ ಖಂಡಿತವಾಗ್ಲೂ ಸುಸ್ತಾಗೇ ಆಗುತ್ತೆ.
ಹೌದು
ಅದು ಏನು ಅನ್ಸಲ್ವಾ ಆ ಟೈಮಲ್ಲಿ?
ಸರ್. ಇನ್ನೊಂದು ಏನಾಯ್ತಿದೆ ಅಂದರೆ ಆ ಜನ ಆ ಇದು ಆ ಖುಷಿಗೆ ನನಗೆ ಅದು ಬನ್ನಿ ಮಂಟಪಕ್ಕೆ ಬ ಓದಿ ಅಂತಲೇ ಗೊತ್ತಾಗಲ್ಲ. ಇವಾಗಲೂ ನಮಗೆ ಎಷ್ಟೇ ಶ್ರಮ ಇದ್ದರೂ ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಮಾಡೋದು ಮಾಡಲೇಬೇಕು, ಖುಷಿ ಇರ್ತದೆ. ಅಲ್ಲಿ ಗಂಟ ನಾವು ಒಂದು ಕಿಲೋಮೀಟ್ರ್ ಹೋಗಿದ್ದೀವಿ ಅಂತ ಕಾಣಲ್ಲ. ಆ ಕಡೆ ಜನ ಈ ಕಡೆ ಜನ, ಆ ವೈಭೋಗ, ಆ ಮಾತಾಯಿ ಅಂದ್ಕೊಂಡು ಹಿಂಗೆ ಬರ್ತಾಯಿದ್ರೆ ಅದೇ ಒಂದು ನಮಗೆ ಖುಷಿ, ನಮ್ಗೆ ಏನು ಕಾಣಲ್ಲ,
ಸರ್, ಈಗ ಹೇಳಿದ್ರಿ ಏನು ಸುಸ್ತು ಗಿಸ್ತೇನು ಕಾಣಲ್ಲ ಅಂತ.
ಹಾಂ, ಏನು ಕಾಣಲ್ಲ ನಮಗೆ.
ಜೊತೆಗೆ ಎಷ್ಟೋ ಸಾ ಲಕ್ಷಾಂತರ ಜನ ಆ ತಾಯಿ ನೋಡೋದಕ್ಕೆ ವರ್ಷಕ್ಕೊಂದ್ಸರಿ ನೋಡೋದಕ್ಕೆ ಬ್ಯಾರಿಗೇಟ್ ಹಿಂದೆ ಕಾಯ್ಕೊಂಡಿರ್ತಾರೆ. ನೀವು ಅದರ ಪಕ್ಕದಲ್ಲೇ ಎದುರುಗಡೆನೆ ನೋಡಿಕೊಂಡು ಖುಷಿಯಾಗಿ ನಾದಸ್ವರ ನುಡಿಸ್ಕೊಂಡು ಹೋಗ್ತಿರ್ತೀರ. ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ ಅಂತ ಸರ್?
ಅಯ್ಯೋಯ್ಯೋ ಅದ್ಭುತ, ಅದು ಹೇಳೋಕ್ಕೆ ಅಸಾಧ್ಯ. ಭಾಳ ತುಂಬ ನಾ ಹೇಳದ್ನಲ್ರ, ಇದು ನುಡ್ಸ್ಕೊಂಡು ಹೋಗೋದೊಂದು ಭಾಗ್ಯ. ಆ ಜನ ಆ ತಾಯಿನ ದರ್ಶನ ಮಾಡೋಕೆ ಅವ್ರು ಹೆಂಗೆ ಹೆಂಗೆ ಕಾಯ್ಕೊಂಡಿರ್ತಾರೆ. ಆ ಬಿಸಿಲು ಮಳೆ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ವರ್ಷ ಮಳೆಗೆ ಸಿಗಾಕೊಂಡಿದ್ದೀನಿ ರೀ. ಅಯ್ಯೋ ಏ ಇದು ಫುಲ್ಲು ಮಳೆ, ಅಂಥದ್ರಲ್ಲೂ ನಮಗೇನು ಕಾಣಿಲ್ಲ, ನಮಗೇನು ಆಗಿಲ್ಲ. ಅಂಥದ್ರಲ್ಲಿ ಆ ಜನ ಆ ಸಂಪರ್ಕ ಅದೆಲ್ಲ ನೋಡ್ತಾ ಇದ್ದರೆ ನಮಗೆ ನುಡಿಸ್ದಂಗೆ ಕಾಣಲ್ಲ. ನಮ್ಗೆ ಅದೊಂದು ಭಾಗ್ಯ. ಇನ್ನೂ ಆ ಮಾತಾಯಿ ನಮ್ಗೆ ಅನು ಇದು ಕೊಡಲಿ, ಆರೋಗ್ಯ ಭಾಗ್ಯ ಕೊಡಲಿ, ಇನ್ನೂ ಮಾಡೋಣ, ಕರ್ಕೊಂಬಂದು ಇನ್ನೂ ತಂಡ.
ಕೊನೆಯದಾಗಿ ಈಗ ದಸರಾ ನೋಡಕ್ಕೆ ಬಂದಿರುವಂಥ ಜನಗಳಿಗೆ ಬೇರೆ ಬೇರೆ ದೇಶ ವಿದೇಶದಿಂದ ಬಂದಿದ್ದಾರೆ, ಕರ್ನಾಟಕದ ಹಲವಾರು ರಾಜ್ಯ ಜಿಲ್ಲೆಗಳಿಂದ ಬಂದಿದ್ದಾರೆ. ಜೊತೆಗೆ ಈ ಒಂದು ಸರ್ಕಾರಕ್ಕೆ ಈ ಒಂದು ದಸರಾ ವೈಭವದಿಂದ ನಡೀತಾ ಇದೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೈಸೂರು ಜನತೆಗೆ?
ಏ ಹೇಳೋಕ್ಕೆ ಅಂದರೆ ಒಳ್ಳೆ ಖುಷಿನೇ. ಇಂಥ ಒಂದು ವರ್ಷಕ್ಕೊಂದ್ಸತಿ ನಾವು ನೋಡಬೇಕಾದ್ರೆ ಒಂದು ಭಾಗ್ಯ, ನಾವು ಇದಕ್ಕೆ ಭಾಗ್ಯ ಆಗೋದು ಒಂದು ಭಾಗ್ಯ, ಇದೆಲ್ಲ ನೋಡಬೇಕಾದ್ರೂ ಒಂದು ಭಾಗ್ಯ. ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ, ಹೇಳಂಗೆ ಇಲ್ಲ ಆ ಥರದಲ್ಲಿ. ಹಾಂ ಹಾಂ Sir.
Okay, thank you thank you sir. So ಇದಿಷ್ಟು ಗೋವಿಂದರಾಜು ಅವರ ಕಲಾ ತಂಡದ ರೂವಾರಿ ಮಾತನಾಡ್ತಾ ಇರ್ತಕ್ಕಂಥದ್ದು. ಏನು ಪ್ರತಿ ವರ್ಷವೂ ಕೂಡ ಸತತ ಮೂವತ್ತೇಳು ವರ್ಷಗಳಿಂದ ನಾವು ಈ ಕಲಾ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀವಿ, ಈ ವರ್ಷ ಕೂಡ ಮಾಡ್ತಾ ಇದ್ದೀವಿ. ಅದೇ ನಮಗೆ ಭಾಳ ಸಂತೋಷ ತರುವಂಥ ವಿಚಾರ ಆಗಿದೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, nannuru, mysuru.